ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಬೆಳಗ್ಗಿನ ಟೈಮ್ ಅನ್ನ ತಿನ್ನೋದಕ್ಕೆ ಕೆಲವರಿಗೆ ಇಷ್ಟ ಆಗದೇ ಇದ್ದಾಗ ಅಥವಾ ವ್ರತ ಉಪವಾಸದ ದಿವಸ ಅನ್ನ ತಿನ್ನಬಾರ್ದು ಅಂತ ಆದಾಗ ಅವಲಕ್ಕಿ ಬೆಸ್ಟ್ ಆಪ್ಷನ್ ಆಗುತ್ತೆ. ಅಕ್ಕಿಗಿಂತ ಅವಲಕ್ಕಿನಲ್ಲಿ ಹೆಚ್ಚು ಫೈಬರ್ ಇರೋದ್ರಿಂದ ಆರೋಗ್ಯಕ್ಕೂ ಅವಲಕ್ಕಿ ತುಂಬಾ ಒಳ್ಳೆಯದು. ಸೊ ಇವತ್ತು ಅವಲಕ್ಕಿ ಬಳಸಿ ಮಾಡುವ ಒಂದು ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಚಿತ್ರಾನ್ನಕ್ಕೆ ಮೊದಲಿಗೆ ಒಂದು ಬೌಲಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಗಟ್ಟಿ ಅವಲಕ್ಕಿನೇ ಸರಿ, ಅದೇ ಮ್ಯಾಚ್ ಆಗೋದು. ಇದನ್ನೊಂದು ಎರಡು ಸಲ ತೊಳೆದ್ಬಿಟ್ಟು ನೆನೆಸ್ತೀನಿ. ಅವಲಕ್ಕಿ ಎಲ್ಲ ಒಂದು ಎರಡು ಸಲ ತೊಳೆದಿದ್ದಾಗಿದೆ. ಈಗ ಸ್ವಲ್ಪ ನೀರು ಹಾಕಿ ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿ ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು, ಅವಲಕ್ಕಿ ಕರೆಕ್ಟಾಗಿ ನೆನೆಯುತ್ತೆ. ನೋಡಿ, ಇಷ್ಟು ಹಾಕಿದ್ದೀನಿ ನೀರು. ಈಗ ನೆನೆಯೋದಕ್ಕೆ ಬಿಡೋಣ, ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ. ಈಗ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಚಿತ್ರಾನ್ನನ ನಾವು ಯಾವ ಪ್ರೊಸೀಜರಲ್ಲಿ ಮಾಡ್ಕೊಳ್ತೀವೋ ಅದೇ ಥರ ಶುರು ಮಾಡಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು 2 ಸ್ಪೂನಷ್ಟು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆದರೆ ಬೆಳ್ಳುಳ್ಳಿ ಹಾಕಿದ್ರೆ ಅದು ಒಂದು ವಿಶೇಷವಾದ ರುಚಿ ಕೊಡುತ್ತೆ ಚಿತ್ರಾನ್ನಕ್ಕೆ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇಷ್ಟೇ ಕ್ವಾಂಟಿಟಿ ಅಂತ ಇಲ್ಲ, ಅವ್ರವ್ರ ಇಷ್ಟದ ಪ್ರಕಾರ ಹಾಕ್ಕೊಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇನೂ ಚಿತ್ರಾನ್ನ ಮಾಡ್ಬೋದು. ಇದಕ್ಕೆ ಸ್ವಲ್ಪ ತರಕಾರಿಗಳನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ಸಣ್ಣದಾಗಿ ಹಚ್ಕೊಂಡಿರೋ ಕ್ಯಾರೆಟ್, ಸ್ವಲ್ಪ ಹುರುಳಿಕಾಯಿ, ಬಟಾಣಿ, ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಹಾಕ್ಬೋದು. ಇಲ್ಲಿ ನಾನು 2 ಥರ ತರಕಾರಿ ಹಾಕಿದ್ದೀನಿ ಅಷ್ಟೇ. ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಚ್ಚಿ ಕೂಡ ಹಾಕ್ಕೊಳ್ಬೋದು. ಕ್ಯಾರೆಟ್ ಹುರುಳಿಕಾಯಿ ಎರಡನ್ನೂ ತುಂಬ ಸಣ್ಣದಾಗಿ ಹಚ್ಚಿರೋದ್ರಿಂದ ಒಗ್ಗರಣೆಯಲ್ಲಿ ಬಾಡಿಸ್ದಾಗ್ಲೇ ಬೆಂದುಬಿಡುತ್ತೆ.
ಈಗ ನೋಡಿ, ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಸ್ಟೇಜಲ್ಲಿ ಸ್ವಲ್ಪ ಹುಣಸೆ ರಸ ಹಾಕ್ತೀನಿ. ಬರೀ ನಿಂಬೆಹಣ್ಣು ಹಾಕ್ಕೊಂಡು ಕೂಡ ಮಾಡ್ಬೋದು, ಆದರೆ ಹುಣಸೆ ರಸ ಹಾಕೋದ್ರಿಂದ ಇದಕ್ಕೊಂದು ವಿಶೇಷವಾದ ರುಚಿ ಬರುತ್ತೆ. ಒಂದು 2 ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಇಲ್ಲಿ ಹಾಕಿದೆ. ಇಷ್ಟಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ, ಬೇಕಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು ಕಡಿಮೆ ಅನಿಸಿದ್ರೆ. ಹುಣಸೆ ರಸ ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಎಲ್ಲ ತರಕಾರಿಗಳು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹುಣಸೆ ರಸನ ಉಪ್ಪನ್ನ ಎಲ್ಲ ಎಳ್ಕೊಂಡು ಇದಕ್ಕೆ ಒಳ್ಳೆ ವಿಶೇಷವಾದ ರುಚಿ ಕೊಡುತ್ತೆ. ಈ ಗೊಜ್ಜನ್ನ ಸ್ವಲ್ಪ ತೆಗೆದಿಟ್ಕೊಂಡು ಬೇಕಾದರೆ ಅನ್ನಕ್ಕೆ ಕಲಿಸ್ಕೊಂಡು ಬಳಸ್ಬೋದು. ಅವಲಕ್ಕಿ ಅನ್ನ ಎರಡಕ್ಕೂ ಇದು ಕಾಮನ್ ಗೊಜ್ಜು. ಗೊಜ್ಜು ಕಂಪ್ಲೀಟಾಗಿ ರೆಡಿ ಆಯಿತು. ನೋಡ್ತಾ ಇದ್ದೀರಾ, ಬಾಣಲಿಯಿಂದ ಬಿಟ್ಕೊಂಡಿದೆ, ಎಲ್ಲ ಸಾಮಗ್ರಿಗಳು ಒಂದಕ್ಕೊಂದು ಹೊಂದ್ಕೊಂಡಿದೆ ಚೆನ್ನಾಗಿ. ಈ ಗೊಜ್ಜನ್ನ ಸ್ವಲ್ಪ ತೆಗೆದಿಟ್ಕೊಳ್ತೀನಿ, ಬೇಕಾದಾಗ ಅನ್ನಕ್ಕೆ ಕಲಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡಿರೋ ಒಗ್ಗರಣೆಯಲ್ಲಿ ಇಷ್ಟು ಗೊಜ್ಜನ್ನ ತೆಗೆದಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಈಗ ನೆನೆಸಿಟ್ಕೊಂಡಿದ್ದಿದ್ದು ಅವಲಕ್ಕಿನ ಇದರಲ್ಲಿ ಸೇರಿಸ್ತೀನಿ. 10 ನಿಮಿಷ ನೆಂದಿದೆ, ಕರೆಕ್ಟಾಗಿ ನೆಂದಿದೆ ಅವಲಕ್ಕಿ. ಸ್ವಲ್ಪ ಬಿಸಿ ಮಾಡಬೇಕು ಅವಲಕ್ಕಿ ಹಾಕಿದ್ಮೇಲೆ. ಬೆಳಗ್ಗೆ ಬೆಳಗ್ಗೆ ಅನ್ನ ತಿನ್ನೋದಕ್ಕೆ ಬೇಜಾರಾಗುತ್ತೆ ಅಂದಾಗ, ಮತ್ತು ಉಪವಾಸ ವ್ರತ ಈ ಟೈಮಲ್ಲಿ ಅವಲಕ್ಕಿ ಬೆಸ್ಟ್ ಆಪ್ಷನ್ ಅಲ್ವ. ಹಾಗಾಗಿ ಅವಲಕ್ಕಿನಲ್ಲಿ ಈ ಥರ ಚಿತ್ರಾನ್ನ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಇದು ತಣ್ಣಗಾದ ಮೇಲೆ ಸ್ವಲ್ಪ ಬಿಡಿ ಬಿಡಿಯಾಗಿ ಆಗುತ್ತೆ. ಈಗ ಅವಲಕ್ಕಿ ಎಲ್ಲ ಹಾಕಿದ್ಮೇಲೆ ಸಾಕಷ್ಟು ಫ್ರೈ ಆಯಿತು, ಎಲ್ಲ ಹೊಂದ್ಕೊಂಡಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಹಿಂಡೋದು. ಈಗಾಗಲೇ ಸ್ವಲ್ಪ ಹುಣಸೆ ರಸ ಹಾಕಿರುತ್ತೆ, ನಿಂಬೆ ರಸ ಒಂದು ಅಡಿಷ್ನಲ್ ಟೇಸ್ಟ್ ಕೊಡುತ್ತೆ. ಎರಡು ಹುಣಸೆ ರಸ ಮತ್ತು ನಿಂಬೆ ರಸ ಎರಡೂ ಹುಳಿ ಇದಕ್ಕೊಂದು ವಿಶೇಷವಾದ ರುಚಿ ಕೊಡುತ್ತೆ ಈ ಚಿತ್ರಾನ್ನಕ್ಕೆ. ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಹಾಕಿದೆ. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎರಡನ್ನು ಹಾಕೋದು.
ಎಲ್ಲ ಐಟಮ್ಸು ಹಾಕಿದ್ದಾಯಿತು. ಕಡೆಯದಾಗಿ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಿದ್ದು ಕಡಲೆಕಾಯಿ ಬೀಜನ ಹಾಕಿ ಸರ್ವ್ ಮಾಡಬೇಕಾದ್ರೆ ಹಾಕಿದ್ರೆ ಗರಿ ಗರಿಯಾಗಿರುತ್ತೆ. ನಾವು ಒಗ್ಗರಣೆಲೇ ಅಥವಾ ಮೊದಲೇ ಎಲ್ಲ ಹಾಕಿಟ್ಬಿಟ್ರೆ ಮೆತ್ತ ಮೆತ್ತಗಾಗುತ್ತೆ, ತಿನ್ನುವಾಗ ಮಜಾ ಇರೋಲ್ಲ. ಹಾಗಾಗಿ ಕಡಲೆಕಾಯಿ ಬೀಜ ಇರ್ಬೋದು, ಗೋಡಂಬಿ ಆಗಿರ್ಬೋದು, ಫ್ರೈ ಮಾಡಿ ಮೊದಲೇ ರೆಡಿ ಇಟ್ಕೊಂಡು ಸರ್ವ್ ಮಾಡಬೇಕಾದ್ರೆ ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈಗ ಅವಲಕ್ಕಿ ಚಿತ್ರಾನ್ನ ಕಂಪ್ಲೀಟಾಗಿ ರೆಡಿ ಆಯಿತು.